ಆರೋಗ್ಯ ಭಾಗ್ಯ ಯೂಟ್ಯೂಬ್ ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಲೋ ಸ್ಪರ್ಮ್ ಕೌಂಟ್ ಅಥವಾ ಆಲಿಗೋಸ್ಪರ್ಮಿಯಾ ಇತ್ತೀಚಿನ ದಿನಗಳಲ್ಲಿ ಪುರುಷರಲ್ಲಿ ಕಂಡು ಬರುವಂತ ಒಂದು ಬಹಳ ಗಂಭೀರ ಸಮಸ್ಯೆಯಾಗಿದೆ. ಇದರಿಂದ ಗರ್ಭಧಾರಣೆ ಸಮಸ್ಯೆ, ಫರ್ಟಿಲಿಟಿ ಇಶ್ಯೂಸ್, ದಾಂಪತ್ಯ ಜೀವನದಲ್ಲಿ ಕಿರಿಕಿರಿ ಮತ್ತು ಸಾಮಾಜಿಕ ಒತ್ತಡ ಬಹಳ ನಿರ್ಮಾಣ ಆಗ್ತಾ ಇದೆ. ಮೊದಲಿಗೆ ಇದರ ಕಾರಣ ಏನು ಅಂತ ತಿಳ್ಕೊಳ್ಳುವ. ನಮ್ಮ ಶರೀರದ ಉಷ್ಣತೆಯು ಸಾಮಾನ್ಯವಾಗಿ 37 ಇಂದ 38 ಡಿಗ್ರಿ, ಅಂದ್ರೆ 37ರಿಂದ 38 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಇರುತ್ತೆ. ಆದ್ರೆ ಪುರುಷರಲ್ಲಿ ಅವರ ಜನನಾಂಗದ ಟೆಂಪರೇಚರ್ ಅಥವಾ ಉಷ್ಣತೆ ಇರ್ಬೋದು, ಸ್ಕ್ರೋಟಮ್ ಟೆಸ್ಟಿಕಲ್ಸ್ ಅಂತ ಏನ್ ಹೇಳ್ತಾರೆ, ಅದರ ಉಷ್ಣತೆಯು ಅವರ ಶರೀರದ ಉಷ್ಣತೆಗಿಂತ 3ರಿಂದ 4 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಕಡಿಮೆ ಇರಬೇಕು. ಇದು ಒಂದು ಹೆಲ್ದಿ ಅಥವಾ ಆರೋಗ್ಯದ ಲಕ್ಷಣವಾಗಿರುತ್ತೆ. ಆದ್ರೆ ಇವತ್ತು ನಮ್ಮ ಕೆಟ್ಟ ಜೀವನ ಶೈಲಿಯಿಂದಾಗಿ ಈ ಟೆಂಪರೇಚರ್ ಅಥವಾ ಉಷ್ಣತೆ ಜಾಸ್ತಿ ಆಗ್ತಾ ಇರುವುದ್ರಿಂದ ಈ ಲೋ ಸ್ಪರ್ಮ್ ಕೌಂಟ್ ಅಥವಾ ಆಲಿಗೋಸ್ಪರ್ಮಿಯಾ ಸಮಸ್ಯೆಯು ಬಹಳ ಪುರುಷರಲ್ಲಿ ಇವತ್ತು ಕಾಣ್ತಾ ಇದೆ. ಈ ಹೀಟ್ ಎಕ್ಸ್ಪೋಜರ್ಗೆ ಏನೆಲ್ಲ ಮುಖ್ಯ ಕಾರಣಗಳು ಅಂತ ಫಸ್ಟ್ ತಿಳ್ಕೊಳ್ಳುವ ನಾವು. ಮೊದಲನೇ ಕಾರಣ ಏನಂದ್ರೆ ಟೈಟ್ ಕ್ಲೋದಿಂಗ್ ಅಥವಾ ಬಿಗಿಯಾದ ವಸ್ತ್ರಗಳನ್ನು ಧರಿಸುವುದು. ಈ ಟೈಟ್ ಕ್ಲೋದಿಂಗ್ ಅನ್ನು ಧರಿಸುವುದ್ರಿಂದ ನಿಮ್ಮ ಹೀಟ್ ಏನಿದೆ, ಉಷ್ಣತೆ ಏನಿದೆ, ಬೆವರಿನ ಮೂಲಕ ಹೊರಗೆ ಹೋಗದೆ ಅಲ್ಲೇ ಟ್ರ್ಯಾಪ್ ಆಗಿರುತ್ತೆ. ತೊಡೆಯ ಸಂಧಿಗಳಲ್ಲಿ ಅಥವಾ ತೊಡೆಯ ಭಾಗದಲ್ಲಿ ನೀವು ಬಿಗಿಯಾದ ಬಟ್ಟೆಗಳನ್ನು ಧರಿಸುವುದರಿಂದ ನಿಮ್ಮ ಉಷ್ಣತೆ ಆಚೆ ಹೋಗದೆ ಟ್ರ್ಯಾಪ್ ಆಗಿ ಅಲ್ಲಿನ ಹೀಟ್ ಅಥವಾ ಟೆಂಪರೇಚರ್ ಜಾಸ್ತಿಯಾಗಿ ಇದು ನಿಮ್ಮ ವೃಷಣಗಳು ಅಥವಾ ಟೆಸ್ಟಿಕಲ್ಸ್ ನ ಟೆಂಪರೇಚರ್ ಅನ್ನು ಎಫೆಕ್ಟ್ ಮಾಡುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಎರಡನೆಯ ಕಾರಣ ಏನಂದ್ರೆ ಬಹಳ ಹೊತ್ತಿನವರೆಗೆ ಬೈಕ್ ರೈಡಿಂಗ್, ಬೈಕ್ ಟ್ರಾವೆಲಿಂಗ್ ಮಾಡುವಂತದ್ದು. ಸೊ ಬೈಕ್ ರೈಡಿಂಗ್ ನೀವು ಹೆಚ್ಚು ಹೊತ್ತು ಅಥವಾ ಬಹಳ ಕಿಲೋಮೀಟರ್ ಡಿಸ್ಟೆನ್ಸ್ ಡೈಲಿ ಮಾಡ್ತಾ ಇದ್ರೆ ಇದರಿಂದ ಏನಾಗುತ್ತೆ, ಆ ಟ್ರಾವೆಲಿಂಗ್ ಟೈಮ್ ಅಲ್ಲಿ ಆಗುವ ಪ್ರೆಷರ್ ಇರ್ಬೋದು, ಫ್ರಿಕ್ಷನ್ ಇರ್ಬೋದು, ಅಥವಾ ಒಂದೇ ಕಡೆ ಕುಳಿತು ಟ್ರಾವೆಲ್ ಮಾಡುವುದ್ರಿಂದ ಅಲ್ಲಿಯೂ ಹೀಟ್ ಎಕ್ಸ್ಪೋಜರ್ ಆಗಿ ಹೀಟ್ ಎಂಟ್ರಾಪ್ ಆಗಿ ಇದರಿಂದನೂ ನಿಮ್ಮ ಟೆಸ್ಟಿಕಲ್ ಟೆಂಪರೇಚರ್ಗೆ ಎಫೆಕ್ಟ್ ಆಗುವ ಚಾನ್ಸಸ್ ತುಂಬಾ ಇರುತ್ತೆ. ಮೂರನೆಯ ಕಾರಣ ಹೇಳಿದ್ರೆ ಫೋನ್ ಅನ್ನು ನಿಮ್ಮ ತೊಡೆಯ ಪಾಕೆಟ್ ಅಲ್ಲಿ ಇಟ್ಕೊಳ್ಳುವಂಥದ್ದು. ಇದರಿಂದಾಗಿನೂ ಫೋನಿಂದ ಬರುವ ರೇಸ್ ಏನಿರುತ್ತೆ ಅಥವಾ ವಿಕಿರಣಗಳು ಏನಿರುತ್ತೆ ಅದು ನಿಮ್ಮ ತೊಡೆಯ ಭಾಗದಲ್ಲಿ ಸರ್ಕ್ಯುಲೇಷನ್ ಅನ್ನು ಎಫೆಕ್ಟ್ ಮಾಡಿ ಈ ಸರ್ಕ್ಯುಲೇಷನ್ ಕಡಿಮೆ ಆಗುದ್ರಿಂದನೂ ನಿಮ್ಮ ಸ್ಪರ್ಮ್ ಕೌಂಟ್ಗೆ ಎಫೆಕ್ಟ್ ಆಗುವ ಸಾಧ್ಯತೆ ಬಹಳಷ್ಟು ಇರುತ್ತೆ. ಅದರ ಜೊತೆಗೆ ನೀವು ನಿಮ್ಮ ಫೋನ್ ಅನ್ನು ಬಹಳ ಹೊತ್ತು ಯೂಸ್ ಮಾಡಿದಾಗ ಹೀಟ್ ಏನು ಜನರೇಟ್ ಆಗಿರುತ್ತೆ ಆ ಫೋನ್ ಹೀಟ್ ಇಂದಾಗಿನೂ ಪಾಕೆಟ್ ಅಲ್ಲಿ ಇಟ್ಟ ತಕ್ಷಣ ನಿಮ್ಮ ಟೆಂಪರೇಚರ್, ನಿಮ್ಮ ತೊಡೆಯ ಭಾಗದಲ್ಲಿ ಟೆಂಪರೇಚರ್ ಹೆಚ್ಚಾಗುವ ಚಾನ್ಸಸ್ ಬಹಳಷ್ಟು ಇರುತ್ತೆ. ನಾಲ್ಕನೆಯ ಅಥವಾ ಮುಖ್ಯ ಕಾರಣ ಏನಂದ್ರೆ ಫಿಸಿಕಲ್ ಆಕ್ಟಿವಿಟಿ ಅಥವಾ ದೈಹಿಕ ವ್ಯಾಯಾಮ. ಸೊ ಹೆಚ್ಚಿನ ಜನರಲ್ಲಿ ಇವತ್ತು ವರ್ಕ್ ಕಲ್ಚರ್ ಹೇಗಿದೆ ಅಂದ್ರೆ ಡೆಸ್ಕ್ ಜಾಬ್ ಇರ್ಬೋದು, ಆಫೀಸ್ ಜಾಬ್ ಇರ್ಬೋದು, IT professional ಆದ್ರೆ ವರ್ಕ್ ಫ್ರಮ್ ಹೋಮ್ ಕಲ್ಚರ್ ಇಂದ ಕಂಟಿನ್ಯೂಯಸ್ ಒಂದೇ ಕಡೆ ಕುಳಿತು ಮಾಡುವ ಉದ್ಯೋಗದಿಂದ ಅವರಿಗೆ ದೈಹಿಕ ವ್ಯಾಯಾಮ ಸಿಗದಿರುವುದರಿಂದ ನಿಮ್ಮ ಫರ್ಟಿಲಿಟಿ ರೇಟ್ಗೆ ಎಫೆಕ್ಟ್ ಆಗುವ ಚಾನ್ಸಸ್ ಬಹಳಷ್ಟು ಇರುತ್ತೆ. ಇನ್ನು ನಾವು ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಸಿಸ್ಟಮ್ ಅಲ್ಲಿ ನೋಡಿದ್ರೆ ನಿಮ್ಮ ರೀಪ್ರೊಡಕ್ಟಿವ್ ಸಿಸ್ಟಮ್ ಅಥವಾ ಜನನಾಂಗ ವ್ಯವಸ್ಥೆ ಏನಿರುತ್ತೆ, ಇದಕ್ಕೆ ಕಿಡ್ನಿ ಚಿ ಅಥವಾ ಕಿಡ್ನಿ ಎನರ್ಜಿಯು ಬೇಕಾದ ನರಿಶ್ಮೆಂಟ್ ಅನ್ನ ಕೊಡ್ತಾ ಇರುತ್ತೆ ಅಂತ ಹೇಳ್ತಾರೆ. ಈ ಕಿಡ್ನಿ ಚಿ ಅಥವಾ ಕಿಡ್ನಿ ಎನರ್ಜಿಯು ಚೆನ್ನಾಗಿದ್ರೆ ಮಾತ್ರ ನಿಮ್ಮ ರೀಪ್ರೊಡಕ್ಟಿವ್ ಸಿಸ್ಟಮ್ ಅಥವಾ ಜನನಾಂಗಕ್ಕೆ ಒಂದು ಒಳ್ಳೆಯ ಪ್ರಾಪರ್ ನರಿಶ್ಮೆಂಟ್ ಸಿಗುತ್ತೆ. ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಜೊತೆಗೆ ಇವತ್ತು ಮಾಡರ್ನ್ ಸೈನ್ಸ್ ಹೇಳುತ್ತೆ, ದಿನನಿತ್ಯನೂ ಕನಿಷ್ಠ 1 ಗಂಟೆ ಆದ್ರೂ ನೀವು ದೈಹಿಕ ಚಟುವಟಿಕೆಯನ್ನು ಮಾಡೋದ್ರಿಂದ ನಿಮ್ಮ ಆರೋಗ್ಯ ಸಮಸ್ಯೆಗಳನ್ನ ದೂರ ಇಡ್ಬೋದು. ಸೊ ಫರ್ಟಿಲಿಟಿ ಅಥವಾ ಲೋ ಸ್ಪರ್ಮ್ ಕೌಂಟ್ ಸಮಸ್ಯೆಗೂ ಫಿಸಿಕಲ್ ಆಕ್ಟಿವಿಟಿ ತುಂಬಾ ಇಂಪಾರ್ಟೆಂಟ್ ಮತ್ತು ನೆಸೆಸರಿ ಆಗಿರುತ್ತೆ. ಆದ್ರಿಂದ ಕನಿಷ್ಠ 1 ಗಂಟೆಯಾದ್ರೂ ನೀವು ನಿಮ್ಮ ದೈಹಿಕ ಚಟುವಟಿಕೆಗಂತ ಒಂದು ಸಮಯವನ್ನು ಮೀಸಲಿಡ್ಬೇಕು. ನಿಮ್ಗೆ ಇಷ್ಟವಾದ ದೈಹಿಕ ಚಟುವಟಿಕೆ ಸ್ವಿಮ್ಮಿಂಗ್ ಆಗಿರ್ಬೋದು. ಸ್ವಿಮ್ಮಿಂಗ್ ಒಂದು ತುಂಬಾ ಒಳ್ಳೆಯ ದೈಹಿಕ ಚಟುವಟಿಕೆ. ಇದು ನಿಮ್ಮ ಮೆಟಬಾಲಿಕ್ ರೇಟ್ ಅಥವಾ basal metabolic rate BMI ಅನ್ನು ಕಂಟ್ರೋಲ್ ಮಾಡುವ ಜೊತೆಗೆ ಪುರುಷರಲ್ಲಿಯೂ ಅವರ ವೃಷಣದ ಟೆಂಪರೇಚರ್ ಅನ್ನು ಕರೆಕ್ಟ್ ಆಗಿ ಮೇಂಟೈನ್ ಮಾಡ್ಲಿಕ್ಕೆ ಸ್ವಿಮ್ಮಿಂಗ್ ಒಂದು ಒಳ್ಳೆಯ ದೈಹಿಕ ಚಟುವಟಿಕೆ ಆಗಿದೆ. ಇದರ ಜೊತೆಗೆ ನೀವು ಜಾಗಿಂಗ್ ಇರ್ಬೋದು, ರನ್ನಿಂಗ್ ಇರ್ಬೋದು, ಮಸಲ್ ಸ್ಟ್ರೆಂಥನಿಂಗ್ ಇರ್ಬೋದು, ಕಾರ್ಡಿಯೋ ಇರ್ಬೋದು, ನಿಮ್ಗೆ ಇಷ್ಟವಾದ 1 ಗಂಟೆಯ ಫಿಸಿಕಲ್ ಆಕ್ಟಿವಿಟಿಯನ್ನ ನೀವು ಇಟ್ಕೊಳ್ಬೋದು. ಅದರ ಜೊತೆಗೆ ನೀವು ಎನ್ವೈರ್ಮೆಂಟ್ ಅಥವಾ ನೇಚರ್ ಪರಿಸರದಲ್ಲೂ ಸ್ವಲ್ಪ ಸಮಯವನ್ನ ಆದಷ್ಟು ಕಳಿಬೇಕು. ಸಂಜೆ ಹೊತ್ತು ವಾಕಿಂಗ್ ಮಾಡುವಂಥದ್ದು ಅಥವಾ ನಿಮ್ಗೆ ಇಷ್ಟ ಇದ್ರೆ ಗಾರ್ಡನಿಂಗ್ ಮಾಡುವಂಥದ್ದು, ಈ ತರ ಎಲ್ಲ ಪರಿಸರ ಸ್ನೇಹಿಯಾದ ಕೆಲವು ಚಟುವಟಿಕೆಗಳನ್ನು ಮಾಡೋದ್ರಿಂದನೂ ನಿಮ್ಗೆ ಈ ಸ್ಪರ್ಮ್ ಕೌಂಟ್ ಸಮಸ್ಯೆಗೆ ತುಂಬಾ ಒಳ್ಳೆಯ ಒಂದು ಪೂರಕವಾದ ವಾತಾವರಣವನ್ನ ನಿರ್ಮಾಣ ಮಾಡುತ್ತೆ. ಇನ್ನೊಂದು ಬಹಳ ಇಂಪಾರ್ಟೆಂಟ್ ಕಾರಣ ಹೇಳಿದ್ರೆ ನಮ್ಮ ಆಹಾರ ಪದ್ಧತಿ. ಸೊ ಆಹಾರ ಪದ್ಧತಿಯು ತುಂಬಾ ಎಫೆಕ್ಟ್ ಆಗುವ ಒಂದು ಕ್ರೈಟೀರಿಯಾ ಅಥವಾ ಫ್ಯಾಕ್ಟರ್ ಆಗಿರುತ್ತೆ. ಹೆಚ್ಚಿನ ಪುರುಷರು ಫೀಲ್ಡ್ ವರ್ಕ್ ಅಥವಾ ಆಫೀಸ್ ಜಾಬ್ ಇಂದಾಗಿ ಮನೆಯ ಊಟ ಅವರಿಗೆ ಸರಿಯಾಗಿ ಸಿಗ್ತಾ ಇರೋದಿಲ್ಲ. ಆದ್ರಿಂದಾಗಿ ಹೆಚ್ಚು ಹೋಟೆಲ್ಗಳಲ್ಲಿ ಇರ್ಬೋದು, ಔಟ್ಸೈಡ್ ಫುಡ್ ಗಳನ್ನ ಜಾಸ್ತಿ ಸೇವಿಸ್ತಾ ಇರ್ತಾರೆ. ಸೊ ದಿನನಿತ್ಯ ನೀವು ಈ ರೀತಿ ಹೋಟೆಲ್ ಆಹಾರಕ್ಕೆ ಅವಲಂಬಿತವಾಗಿದ್ರೆ ನಿಮ್ಗೆ ಸರಿಯಾದ ಪೋಷಣೆ ಸಿಗದೆ ಇದ್ರಿಂದನೂ ನಿಮ್ಗೆ ಬಹಳ ಸಮಸ್ಯೆಯು ಕಾಣಿಸ್ಕೊಳ್ಳುತ್ತೆ. ಆದ್ರಿಂದಾಗಿ ನಿಮ್ಮ ಆಫೀಸ್ ಜಾಬ್ ಇರ್ಬೋದು, ನೀವು ಎಷ್ಟೇ ದೂರ ಪ್ರಯಾಣ ಮಾಡಿ ನಿಮ್ಮ ಕೆಲ್ಸಕ್ಕೆ ಹೋಗ್ತಾ ಇರ್ಬೋದು, ಸಾಧ್ಯವಾದಷ್ಟು ನೀವು ಮನೆಯ ಊಟವನ್ನೇ ನಿಮ್ಮ ಜೊತೆಗೆ ತಗೊಂಡು ಹೋಗಿ, ಟಿಫಿನ್ ಬಾಕ್ಸ್ ಅಲ್ಲಿ ಇರ್ಬೋದು ಅಥವಾ ಕ್ಯಾರಿಯರ್ ಅಲ್ಲಿ ಇರ್ಬೋದು, ನೀವು ಮನೆ ಊಟವನ್ನೇ ತಗೊಂಡು ಹೋಗಿ. ಇದ್ರಿಂದ ನಿಮ್ಗೆ ಸರಿಯಾದ ಪೋಷಕಾಂಶಗಳು ಲಭಿಸುತ್ತೆ. ಅದ್ರ ಜೊತೆಗೆ ನೀವು ಹೋಟೆಲ್ ಫುಡ್ ಅನ್ನು ಜಾಸ್ತಿ ಸೇವಿಸ್ತಾ ಇದ್ರೆ ಅಲ್ಲಿಯ ಕ್ವಾಲಿಟಿ ಏನಿರುತ್ತೆ ಅಥವಾ ಅವ್ರು ಎಣ್ಣೆ ಏನ್ ಯೂಸ್ ಮಾಡ್ತಾರೆ ಅಥವಾ ತರಕಾರಿ ಏನ್ ಯೂಸ್ ಮಾಡ್ತಾರೆ, ಬೇಳೆಕಾಳು ಕ್ವಾಲಿಟಿ ನಮ್ಗೆಲ್ರಿಗೂ ಗೊತ್ತು. ಹೋಟೆಲ್ ಇದು ಬಹಳ ಏನು ಮನೆಯ ತರ ಚೆನ್ನಾಗಿರಲ್ಲ. ಸೊ ಅದ್ರ ಸೇವನೆಯಿಂದ ನಿಮ್ಗೆ ಆರೋಗ್ಯದ ಸಮಸ್ಯೆಗಳು ಬಹಳ ಜಾಸ್ತಿ ಆಗುತ್ತೆ. ಇದನ್ನು ಆದಷ್ಟು ತುಂಬಾ ಕಡಿಮೆಗೊಳಿಸಿ ಅಥವಾ ಅವಾಯ್ಡ್ ಮಾಡಿ ಮನೆಯ ಊಟವನ್ನೇ ಸಾಧ್ಯವಾದಷ್ಟು ಸೇವಿಸಿ.
ಅತಿಯಾದ ಜಂಕ್ ಫುಡ್ ಸೇವನೆ ಇರ್ಬೋದು, ಕೋಲ್ಡ್ ಡ್ರಿಂಕ್ ಸೇವನೆ ಇರ್ಬೋದು, ಇದು ಒಂದು ತುಂಬಾ ಇಂಪಾರ್ಟೆಂಟ್ ಕಾರಣವಾಗಿದೆ ಈ ಸಮಸ್ಯೆಗೆ. ಸೊ ಸಾಧ್ಯವಾದಷ್ಟು ಹೊರಗಿನ junk food, Chinese fast food ಇರ್ಬೋದು, ಇದನ್ನೆಲ್ಲ ಕಂಪ್ಲೀಟ್ ಅವಾಯ್ಡ್ ಮಾಡ್ಬೇಕು, ಸ್ಟಾಪ್ ಮಾಡಿ ಬಿಡ್ಬೇಕು. ಎಲ್ಲ ಬಿಟ್ಟು ನೈಸರ್ಗಿಕವಾಗಿ ಸಿಗುವಂತ ಆಹಾರ ಹೆಚ್ಚೆಚ್ಚು ತರಕಾರಿ, ಹಣ್ಣುಗಳು ಅಥವಾ ಹಣ್ಣಿನ ಜ್ಯೂಸ್ ಇರ್ಬೋದು, ನಟ್ಸ್ ಇರ್ಬೋದು, ಇದನ್ನೆಲ್ಲ ಹೆಚ್ಚು ಸೇವಿಸಿ. ಇದರ ಜೊತೆಗೆ ಹೆಚ್ಚು ಪಾಲಿಶ್ ಮಾಡಿದಂತ ದವಸ ಧಾನ್ಯಗಳನ್ನು ಕಡಿಮೆ ಉಪಯೋಗಿಸಿ. ಅನ್ಪಾಲಿಶ್ಡ್ ಗ್ರೇನ್ಸ್ ಇರ್ಬೋದು, ಅನ್ಪಾಲಿಶ್ಡ್ ದವಸ ಧಾನ್ಯಗಳನ್ನ ಹೆಚ್ಚು ಉಪಯೋಗಿಸಿ. ಮತ್ತೆ ರಿಫೈನ್ಡ್ ಎಣ್ಣೆಯನ್ನು ಹೆಚ್ಚು ಬಳಸದೆ ನೀವು ಆದಷ್ಟು ಕೋಲ್ಡ್ ಪ್ರೆಸ್ಡ್, ವುಡ್ ಪ್ರೆಸ್ಡ್ ಅಥವಾ ಗಾಣ ಅಂತ ಏನ್ ಹೇಳ್ತಾರೆ ಅದರಲ್ಲಿ ತಯಾರಿಸಿದ ಎಣ್ಣೆಯನ್ನು ನಿಮ್ಮ ಆಹಾರದಲ್ಲಿ ಉಪಯೋಗಿಸಿ. ಎಣ್ಣೆಯಲ್ಲಿ ಕರಿದ ಆಹಾರಗಳನ್ನು ಅವಾಯ್ಡ್ ಮಾಡಿ. ಒಳ್ಳೆಯ ಕೊಬ್ಬು ಹೇಳಿದ್ರೆ ನಟ್ಸ್ ಅಲ್ಲಿ ಇರ್ಬೋದು, ಬಾದಾಮಿ, ಗೇರು ಬೀಜ, ವಾಲ್ನಟ್ ಇತ್ಯಾದಿಗಳು. ಅದ್ರ ಜೊತೆಗೆ ಡೈಲಿ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ತುಪ್ಪವನ್ನು ತಗೊಳ್ಳುವ ಅಭ್ಯಾಸವನ್ನು ಮಾಡಿ. ತುಪ್ಪದಿಂದ ಯಾವುದೇ ಕೊಲೆಸ್ಟ್ರಾಲ್ ಬರಲ್ಲ. ನೀವು ಡೈಲಿ ಬೇಸಿಸ್ ಅಲ್ಲಿ 2 to 3 table spoon ಅಷ್ಟು ತುಪ್ಪವನ್ನ ತಗೊಂಡ್ರೆ ಯಾವುದೇ ಕೊಲೆಸ್ಟ್ರಾಲ್ ಸಮಸ್ಯೆ ಬರುವ ಚಾನ್ಸಸ್ ಇರುವುದಿಲ್ಲ. ಕೊಲೆಸ್ಟ್ರಾಲ್ ಬರುವುದು ಯಾವಾಗ ನೀವು ಎಣ್ಣೆ ಅಥವಾ ತುಪ್ಪವನ್ನ ಕರಿತೀರಿ, ಫ್ರೈ ಮಾಡ್ತೀರಿ, ಆವಾಗ ಈ ಕೊಲೆಸ್ಟ್ರಾಲ್ ಅಥವಾ ಕೆಟ್ಟ ಕೊಬ್ಬು ಜಮೆ ಆಗುವ ಸಾಧ್ಯತೆ ಬಹಳಷ್ಟು ಇರುತ್ತೆ. ಆದ್ರಿಂದ ಒಳ್ಳೆಯ ಕೊಬ್ಬನ್ನು ಸೇವಿಸಿ, ಕೆಟ್ಟ ಕೊಬ್ಬನ್ನು ಕಂಪ್ಲೀಟ್ ಅವಾಯ್ಡ್ ಮಾಡಿ. ಇನ್ನೊಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಹೇಳಿದ್ರೆ ಧೂಮಪಾನ ಮತ್ತು ಮದ್ಯಪಾನ. ಸ್ಮೋಕಿಂಗ್ ಮತ್ತು ಆಲ್ಕೋಹಾಲ್ ಅಡಿಕ್ಷನ್ ಇರುವವರಿಗೂ ಈ ಸಮಸ್ಯೆ ಬಹಳ ಕಾಣಿಸ್ಕೊಳ್ಳುತ್ತೆ. ನೀವು ಯಾಕೆ ಈ ವ್ಯಸನವನ್ನ ಮಾಡ್ತಾ ಇದ್ದೀರಿ, ಇದರ ಒಂದು ಕಾರಣವನ್ನು ಫೈಂಡ್ ಮಾಡ್ಬೇಕು. ನೀವು ಬಹಳ ಒತ್ತಡದಿಂದ, ಸ್ಟ್ರೆಸ್ ಇಂದ ಈ ವ್ಯಸನಕ್ಕೆ ತುತ್ತಾಗಿದ್ದೀರಾ ಅಂತ ತಿಳ್ಕೊಂಡು ಸರಿಯಾದ ಕೌನ್ಸಿಲಿಂಗ್ ಅನ್ನ ತಗೊಳ್ಬೇಕು. ನೀವು ಕೌನ್ಸಿಲಿಂಗ್ ಹೇಳಿದ್ರೆ ಯಾವತ್ತು ಸೈಕಾಲಜಿಕಲ್ ಏನು ಇಶ್ಯೂ ಇದೆ ಅಥವಾ ಮೆಂಟಲ್ ಇಶ್ಯೂ ಇರೋರು ಮಾತ್ರ ತಗೊಳ್ಬೇಕು ಅಂತ ಇಲ್ಲ. ಕೆಲಸದ ಒತ್ತಡ ಬಹಳ ಆಗ್ತಾ ಇದೆ ಅಥವಾ ಮನೆಯಲ್ಲಿ ಏನೋ ಕಿರಿಕಿರಿ ಇದೆ, ದಾಂಪತ್ಯ ಜೀವನದಲ್ಲಿ ಕಿರಿಕಿರಿ ಇದೆ ಹೇಳಿದ್ರೆ ನೀವು ಸರಿಯಾದ ಸೈಕಲಾಜಿಕಲ್ ಕೌನ್ಸಿಲರ್ ಅಥವಾ ಸೈಕಲಾಜಿಸ್ಟ್ ಏನು ಡಾಕ್ಟರ್ಸ್ ಇರ್ತಾರೆ ಅವ್ರ ಹತ್ರ ಕನ್ಸಲ್ಟ್ ಮಾಡಿ ಪ್ರಾಪರ್ ಆದ ಕೌನ್ಸಿಲಿಂಗ್ ಅನ್ನ ತಗೊಳ್ಳುವ ಅವಶ್ಯಕತೆ ಬಹಳಷ್ಟು ಇರುತ್ತೆ. ಕೆಲಸದ ಒತ್ತಡದಿಂದ ಆಗುವ ತುಂಬಾ ಸ್ಟ್ರೆಸ್ ಲೆವೆಲ್ ಇಂದಾನು ನಿಮ್ಮ ರೀಪ್ರೊಡಕ್ಟಿವ್ ಸಿಸ್ಟಮ್ಗೆ ಎಫೆಕ್ಟ್ ಆಗುವ ಚಾನ್ಸ್ ತುಂಬಾ ಇರುತ್ತೆ. ಆದ್ರಿಂದಾಗಿ ದಿನನಿತ್ಯನೂ 1 ಗಂಟೆ ನೀವು ಯೋಗಾಭ್ಯಾಸ, ಪ್ರಾಣಾಯಾಮ, ಮೆಡಿಟೇಷನ್ ಇದನ್ನೆಲ್ಲ ಇನ್ಕ್ಲೂಡ್ ಮಾಡಿದ್ರೆ ನಿಮ್ಮ ಒತ್ತಡವನ್ನು ನೀವು ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಬಹುದು. ಈ ಎಲ್ಲ ಫ್ಯಾಕ್ಟರ್ಸ್ ಗಳನ್ನು ನೀವು ಸರಿಯಾಗಿ ರೆಕ್ಟಿಫೈ ಮಾಡಿಕೊಂಡು ನುರಿತ ವೈದ್ಯರಿಂದ ಸರಿಯಾದ ಚಿಕಿತ್ಸೆ, ಆಹಾರ ಕ್ರಮ, ಎಕ್ಸಸೈಸ್ ಅಥವಾ ದೈಹಿಕ ಚಟುವಟಿಕೆ ಮತ್ತೆ ಈ ಎಲ್ಲ ಕಾರಣ ಏನ್ ಹೇಳಿದೆ ಇದನ್ನೆಲ್ಲ ಅವಾಯ್ಡ್ ಮಾಡಿದ್ರೆ ಖಂಡಿತವಾಗಿ ನಿಮ್ಮ ಈ ಸಮಸ್ಯೆಯನ್ನ ಸುಲಭವಾಗಿ ನೀವು ಜಯಿಸಬಹುದು. ಆರೋಗ್ಯ ಭಾಗ್ಯ ಯೂಟ್ಯೂಬ್ ಚಾನೆಲ್ನ ವೈದ್ಯ ತಂಡದವರು ಆನ್ಲೈನ್ ಕನ್ಸಲ್ಟೇಷನ್ಗೆ ಲಭ್ಯವಿದ್ದಾರೆ.
ನಿಮ್ಮ ಆರೋಗ್ಯ ಸಮಸ್ಯೆಗೆ ಸರಿಯಾದ ಕಾರಣ ಇರ್ಬೋದು, ಯಾವುದೆಲ್ಲ ಡಯಟ್ ಅಥವಾ ಎಕ್ಸಸೈಸ್ ಅನ್ನ ನೀವು ಫಾಲೋ ಮಾಡಬೇಕು, ಅದರ ಜೊತೆಗೆ ನಿಮ್ಗೆ ಯಾವುದೆಲ್ಲ ಔಷಧಿಗಳಿರ್ಬೋದು, ಚಿಕಿತ್ಸೆ ಇರ್ಬೋದು, ಸಪ್ಲಿಮೆಂಟ್ಸ್ ನ ಅವಶ್ಯಕತೆ ಇದೆ ಅಂತ ನಿಮ್ಗೆ ಸರಿಯಾದ ಮಾರ್ಗದರ್ಶನವನ್ನು ನಮ್ಮ ವೈದ್ಯರು ನೀಡ್ತಾರೆ. ನೀವು ಮನೆಯಲ್ಲಿ ಕುಳಿತುಕೊಂಡೇ ಈ ಆನ್ಲೈನ್ ಕನ್ಸಲ್ಟೇಷನ್ ಅನ್ನ ತಗೊಳ್ಬೋದು. ಸೊ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ನಂಬರ್ ಅನ್ನ ನೀಡಿದ್ದೇನೆ. ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನೀವು ನಿಮ್ಮ ಆನ್ಲೈನ್ ಕನ್ಸಲ್ಟೇಷನ್ ನ ಅಪಾಯಿಂಟ್ಮೆಂಟ್ ಅನ್ನು ತಗೊಳ್ಬೋದು. ನಿಮ್ಗೆ ಬೇಕಾದ ಔಷಧಿಗಳಿರ್ಬೋದು, ಸಪ್ಲಿಮೆಂಟ್ಸ್ ಇರ್ಬೋದು, ನಾವು ಕೊರಿಯರ್ ಅಥವಾ ಪೋಸ್ಟಲ್ ಮುಖಾಂತರ ನಿಮ್ಮ ಮನೆಗೆ ತಲುಪಿಸಿ ಕೊಡುತ್ತೇವೆ. ಈ ವಿಡಿಯೋ ತುಂಬಾ ಪ್ರಯೋಜನಕಾರಿ ಇದೆ ಮತ್ತು ನಿಮ್ಮ ಬಂಧು ಬಾಂಧವರು, ಗೆಳೆಯರಲ್ಲಿಯೂ ಇಂತಹ ಸಮಸ್ಯೆಗಳಿಂದ ಬಹಳಷ್ಟು ಜನರು ಬಳಲ್ತಾ ಇದ್ದಾರೆ ಹೇಳಿದ್ರೆ ಅವರಿಗೆ ಹೆಚ್ಚೆಚ್ಚು ವಿಡಿಯೋವನ್ನ ಶೇರ್ ಮಾಡಿ. ಇಂತಹ ನೈಜ ಆರೋಗ್ಯ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.